Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಸೊ ಆಲ್ಮೋಸ್ಟ್ ಒಂದು 4ರಿಂದ 5 ಡೇಸ್ ಆಯಿತು ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಯಾಕೆ ಅಂದರೆ ನಮ್ಮ ರಿಲೇಟಿವಲ್ಲಿ ಒಬ್ಬರು ಅಜ್ಜಿ ತೀರ್ಕೊಂಡಿದ್ರು ಹಬ್ಬದ ಟೈಮಲ್ಲಿ. ನಮ್ಮೂರಲ್ಲಿ ಆಲ್ಮೋಸ್ಟು ಒಂದು ವಾರ ಹಬ್ಬ ನಡೆಯುತ್ತೆ, ಅದಕ್ಕೋಸ್ಕರ ಹಬ್ಬದಲ್ಲಿನೇ ಅವರು ತೀರ್ಕೊಂಡಿದ್ರು. ಹಾಗಾಗಿ ಅವ್ರದ್ದು ಪಾರ್ಥಿವ ಶರೀರ ನೋಡೋದಕ್ಕೆ ಹೋಗಿ ಬಂದು ತಣ್ಣೀರು ಸ್ನಾನ ಮಾಡಿದೆ. ಮತ್ತು ಅಲ್ಲಿ ತುಂಬಾ ಬಿಸಿಲಿತ್ತಲ್ಲ ಊರಲ್ಲಿ, ಅದಕ್ಕೋಸ್ಕರ ತಣ್ಣೀರು ಸ್ನಾನ ಮಾಡಿದ್ದಕ್ಕೆ ಕೆಮ್ಮು, ನೆಗಡಿ, ಜ್ವರ ಶುರುವಾಗಿತ್ತು. ಅದಕ್ಕೋಸ್ಕರ ನನಗೆ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇದು ಲಾಸ್ಟ್ ವೀಕು ನಾನು ಭಾನುವಾರ ಮನೆ ಕ್ಲೀನ್ ಮಾಡ್ಕೊಂಡಿದ್ದಂಥದ್ದನ್ನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಹಬ್ಬ ಕೂಡ ನಾನು ಯಾವ ರೀತಿ ಆಚರಿಸ್ದೆ ಅನ್ನೋದು ಕೂಡ ಇವತ್ತಿನ ಬ್ಲಾಗಲ್ಲಿರುತ್ತೆ. ಮೊದಲಿಗೆ ಕಸ ಎಲ್ಲ ಗುಡಿಸ್ದೆ. ಕಸ ಎಲ್ಲ ಗುಡಿಸಿದಾದಮೇಲೆ ಗಿಡಗಳಿಗೆಲ್ಲ ನೀರು ಹಾಕಿದೆ. ಅದಾದಮೇಲೆ ಡೋರ್ ಮ್ಯಾಟ್ಸ್ ಕೂಡ ಹಾಗೆ ಚೇಂಜ್ ಮಾಡ್ತಾಯಿದ್ದೀನಿ ಹಬ್ಬಕ್ಕೋಸ್ಕರ. ಹಾಗೆ ಇಲ್ಲಿ ಏನೇನು ಮನೇಲಿ ಆರ್ಟಿಫಿಷಿಯಲ್ ಫ್ಲವರು ಅದೆಲ್ಲ ಇರುತ್ತೋ ಅದನ್ನ ಎಲ್ಲ ತೊಳೆದ್ಬಿಡೋಣ ಅಂತೇಳಿ ಅವನು ಕೂಡ ಎಲ್ಲ ತೆಗೆದು ಅದಾದಮೇಲೆ ಕಸ ಎಲ್ಲ ಗುಡಿಸಿ ಈಗ ಹೊಸ್ಲನ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಸಂಡೇ ಲಾಸ್ಟ್ಗೆ ನಾನು ಸಂಡೇ ಈ ಫ್ಲವರ್ ಏನೇನು ಶೋ ಪ್ಲ್ಯಾಂಟ್ಸ್ ಎಲ್ಲ ಇರುತ್ತೋ ಆವತ್ತು ತೊಳ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಸೊ ಕೊನೆಗೆ ಅವನ್ನೆಲ್ಲ ತೊಳೆದು ನಾನು ಯುಟಿಲಿಟಿ ಕ್ಲೀನ್ ಮಾಡ್ಕೊಂಡಿದ್ದೆಲ್ಲ ವೀಡಿಯೋನ ಶೇರ್ ಮಾಡ್ಕೊಂಡಿಲ್ಲ. ಯಾಕೆಂದರೆ ನಾನು ಮಂಜು ಕಾಲಲ್ಲಿ ಮಾತಾಡ್ತಾಯಿದ್ವಿ, ಹಾಗಾಗಿ ನಾನು ವಿಡಿಯೋ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಯುಟಿಲಿಟಿನ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಿತ್ತು, ಬರೀ ಏನು ಫ್ಲವರ್ಸ್ ಎಲ್ಲ ವಾಶ್ ಮಾಡ್ಕೊಳ್ಳೋದಿತ್ತು. ಸೊ ಫ್ಲವರ್ಸ್ ಎಲ್ಲ ವಾಶ್ ಮಾಡಿ ಅಂದರೆ ಸ್ವಲ್ಪ ಹೊತ್ತು ನೆನೆಸಿಟ್ಟು ಅದಾದಮೇಲೆ ಮನೇಲಿ ಏನು ಅಂದರೆ ನಮ್ಮ ಮನೇಲಿ ಏನು ಶೋ ಪೀಸ್ ಇಲ್ಲ ಇಲ್ಲ ಅಂತ ಅಂದ್ರೂ ಎಷ್ಟೊಂದಾಗಿದೆ. ಸೊ ಆದಷ್ಟು ರಿಯಲ್ ಪ್ಲ್ಯಾಂಟ್ಸ್ ಇಟ್ಟರೆ ತುಂಬಾ ಒಳ್ಳೆಯದು ಆರ್ಟಿಫಿಷಿಯಲ್ಗಿಂತ ನೋಡೋದಕ್ಕೆ. ಸೊ ಅದು ಒಳಗಡೆ ಇಂಡೋರ್ ಪ್ಲ್ಯಾಂಟ್ಸ್ ತುಂಬಾ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಅದಕ್ಕೋಸ್ಕರ ಸ್ವಲ್ಪ ತಗೊಂಡಿದ್ದೀನಿ. ಅದು ನೋಡ್ತಾ ಇದ್ದರೆ ಇವಾಗ ನಮಗೆ ಕೆಲಸ ಆಗುತ್ತೆ ಅಷ್ಟಕ್ಕೆ. ಅಂದರೆ ನೋಡ್ತಾ ಇರ್ಬೋದು ಎಷ್ಟೊಂದಿದೆ ಅಂತ. ಡೋರ್ ಮ್ಯಾಟ್ಸ್ ಆಗಿರ್ಬೋದು, ಮತ್ತು ಫ್ಲವರ್ ಆರ್ಟಿಫಿಷಿಯಲ್ ಫ್ಲವರ್ಸ್ ಆಗಿರ್ಬೋದು, ಒಂದು ಬಕೆಟ್ ಆಗಿತ್ತು. ಅವನ್ನ ಇವಾಗೆಲ್ಲ ನೆನೆಸಿಟ್ಬಿಡೋಣ ಅಂತೇಳಿ ಬಂದು ನೆನೆಸ್ತಾ ಇದ್ದೀನಿ. ನಾನು ಈ ಮ್ಯಾಟ್ಸ್ ಎಲ್ಲ ವಾಶ್ ಮಾಡ್ತಾಯಿಲ್ಲ, ಯಾಕೆಂದರೆ ಊರಿಂದ ಬಂದಮೇಲೆ ವಾಶ್ ಮಾಡ್ಕೊತಾ ಇದ್ದೀನಿ. ಮನೆ ಕೆಲಸಗಳೇ ಮಾಡಿಕೊಂಡು ತುಂಬಾ ಸುಸ್ತಾಗಿ ಆಗಿರುತ್ತೆ ಅಂತೇಳಿ ಸೊ ಮ್ಯಾಟ್ಸ್ ಎಲ್ಲ ಏನು ವಾಶ್ ಮಾಡ್ತಾಯಿಲ್ಲ. ಕೆಲವು ಬಟ್ಟೆ ಎಲ್ಲ ವಾಶ್ಗೆ ಹಾಕಿ ಅದಾದಮೇಲೆ ಸೊ ಅಲ್ಲಿ ಮ್ಯಾಟ್ಸ್ ಎಲ್ಲ ಇದೆಯಲ್ಲ ಅದನ್ನೆಲ್ಲ ಮಡ್ಚಿಡ್ತಾ ಇದ್ದೀನಿ. ಊರಿಂದ ಬಂದಮೇಲೆ ಬೇಕಾದ್ರೆ ವಾಶ್ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಇಲ್ಲಿ ಇದು ಆರ್ಟಿಫಿಷಿಯಲ್ ಫ್ಲವರ್ಸ್ ಮಾತ್ರ ವಾಶ್ ಮಾಡ್ತಾಯಿದ್ದೀನಿ. ಆ ಜಾಗದ ಆ ಪ್ಲೇಸಲ್ಲಿ ಏನೇನು ಇಟ್ಟಿರ್ತೀವೋ ಆ ಪ್ಲೇಸು ಇರೋ ತನಕನೂ ಮನೆ ಒಂಥರ ಕಾಣಿಸ್ತಾ ಇರುತ್ತಲ್ಲ, ಅದರಲ್ಲೂ ಇನ್ನೂ ಕ್ಲೀನ್ ಮಾಡಿ ಇಟ್ಟು ಅಂತಂದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಮನೆ. ಸೊ ಒಂದು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ನಾನು ನೆನೆಸಿಟ್ಟಿದ್ದೆ. ಈಗ ಎಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ ಇದು ಆರ್ಟಿಫಿಷಿಯಲ್ ಫ್ಲವರ್ಸ್ನ. ಆ ಜಾಗಕ್ಕೆ ಏನೇನು ಇಟ್ಟಿರ್ತೀವೋ ನಮ್ಮ ಶೋ ಐಟಮ್ಸು ಆ ಜಾಗಕ್ಕೆ ಸೇರಿಸೋವರೆಗೂ ಮನೆಯೆಲ್ಲ ಒಂಥರ ಅನ್ನಿಸ್ತಾ ಇರುತ್ತಲ್ಲ, ಅದಕ್ಕೋಸ್ಕರ ಬೇಗ ಒಣಗಲಿ ಅಂತ ಬೆಳಗ್ಗೆನೇ ಎಲ್ಲ, ಅಂದರೆ ಬೆಳಗ್ಗೆ ಅಲ್ಲ ಸಾರಿ, ಸಂಜೆನೇ ಒಂದು ಹಾಫ್ ಆನ್ ಅವರ್ ನೆನೆಸಿಟ್ಟು ಅದಾದಮೇಲೆ ಎಲ್ಲ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಬೆಳಗ್ಗೆ ಬೇಗ ಒಣಗೋಗಿರುತ್ತೆ ಇದೆಲ್ಲ ಅಂತ ಅಂದ್ಬಿಟ್ಟು ಈವ್ನಿಂಗ್ ಟೈಮ್ ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಆರ್ಟಿಫಿಷಿಯಲ್ ಗಿಡಗಳ ಡೋರ್ ಮ್ಯಾಟ್ಸ್ ಎಲ್ಲ ಏನೂ ವಾಶ್ ಮಾಡೋಕ್ಕೆ ಹೋಗ್ತಾಯಿಲ್ಲ. ಯಾಕೆ ಅಂದರೆ ನನಗೇನು ಆ್ಯಕ್ಚುಲಿ ಇದು ಭಾನುವಾರದ ಬ್ಲಾಗ್ ಅಲ್ವಾ, ಸೊ ಇನ್ನು ಸೋಮವಾರ ಮತ್ತು ಮಂಗಳವಾರ ಈ ಥರ ಕೆಲಸಗಳಿರುತ್ತೆ ಮನೇಲಿ ಅಂಥೇಳಿ. ಸೊ ಹಾಗಾಗಿ ಡೋರ್ ಮ್ಯಾಟ್ಸ್ ಎಲ್ಲ ಏನೂ ವಾಶ್ ಮಾಡಿಲ್ಲ, ಊರಿಂದ ಬಂದು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಲ್ಲ. ಸೊ ಇವಾಗ ಆರ್ಟಿಫಿಷಿಯಲ್ ಫ್ಲವರ್ನ ಎಲ್ಲ ಸ್ವಲ್ಪ ಹೊತ್ತು ನೆನೆಸಿದ್ನಲ್ಲ, ಹಾಗೆ ಎಲ್ಲ ನೀರು ಅಂದರೆ ಬೇರೆ ನೀರಿಂದ ಚೆನ್ನಾಗಿ ಒಂದು 2-3 ಸಲ ಜಾಲಿಸ್ಕೊಂಡು ಒಣಗಾಕ್ತಾಯಿದ್ದೀನಿ. ಸೊ ಹಬ್ಬ ಅಂತ ಬಂದಾಗ ಎಲ್ಲ ಆಲ್ಮೋಸ್ಟು ಕೆಲಸಗಳನ್ನ ಮುಗಿಸ್ಕೊಂಡ್ರೆ ಮನೆ ಹಬ್ಬ ಮಾಡೋದಕ್ಕೆ ಒಂಥರ ಖುಷಿ ಅಂತ ಅನಿಸುತ್ತೆ, ಮತ್ತು ಮನೆ ನೋಡೋದಕ್ಕೆ ಕೂಡ ಖುಷಿ ಅನಿಸುತ್ತಲ್ವ. ಹಾಗಾಗಿ ಎಲ್ಲನೂ ಒಂದು 6 ತಿಂಗಳಿಗಾದ್ರೂ ಈ ಫ್ಲವರ್ಸು ಅದು ಏನು ಶೋ ಐಟಮ್ಸ್ ಎಲ್ಲ ವಾಶ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, 6 ತಿಂಗಳಿಗೋ ವರ್ಷಕ್ಕೊಂದ್ಸಲ ಅಲ್ಲ ಇದನ್ನೆಲ್ಲ ವಾಶ್ ಮಾಡ್ಕೊಳ್ಳೋದು, ಒಂದು ತಿಂಗ್ಳಿಗೊಂದ್ಸಲ ವಾಶ್ ಮಾಡ್ಕೊ ಅಂತ ಹೇಳ್ತಿದ್ರು. ಒಂದು ತಿಂಗಳಿಗೆ ಏನು ಗಲೀಜಾಗಿರುತ್ತೆ, ಜಾಸ್ತಿ ಗಲೀಜಾಗಿರಲ್ಲ, ಒಂದು ವರ್ಷಕ್ಕೊಂದು 2 ಸಲ ಕ್ಲೀನ್ ಮಾಡಿಕೊಂಡ್ರೆ ಸಾಕು ಅಂತೇಳ್ಬಿಟ್ಟು ಅವ್ರಿಗೆ ನಾನು ಹೇಳ್ತಾಯಿದ್ದೆ. ಈವ್ನಿಂಗ್ ಟೈಮ್ ಕಾಫಿ ಎಲ್ಲ ಮುಗಿಸಿ ಮಾಡ್ತಾಯಿದ್ನಲ್ಲ ಕೆಲಸ ಇದನ್ನು, ಹಾಗೆ ನಾವಿಬ್ಬರು ಮಾತಾಡ್ತಾಯಿದ್ವಿ. ಸೊ ನೆಕ್ಸ್ಟ್ ಡೇ ಬೆಳಗ್ಗೆ ಎಲ್ಲ ನಾನು ಒಂದು 10 ಗಂಟೆ ಅಷ್ಟೊತ್ತಿಗೆಲ್ಲ ಒಣಗೋಗಿರುತ್ತೆ, ಅವಾಗ ಆರಾಮಾಗಿ ಬಂದು ತೊಗೋಬೋದಂತ. ಹಾಗೆ ಇಲ್ಲಿ ಹಾರಗಳೆಲ್ಲ ಅಜ್ಜಿ ತಾತನ ಫೋಟೋಕ್ಕೆ ಹಾಕಿರೋದು ಹಾರ ಆಗಿರ್ಬೋದು, ದೇವ್ರ ಫೋಟೋದು ಆ ಸೈಡಲ್ಲಿ ಹಾಕಿರೋಂಥ ಹಾರ ಆಗಿರ್ಬೋದು, ಅವನ್ನೆಲ್ಲ ಒಣಗಾಕಿ. ಇನ್ನು ಇದು ನೆಕ್ಸ್ಟ್ ಡೇ ಬ್ಲಾಗು. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಳ್ಳೋಣ ಅಂತೇಳಿ ಇವಾಗ ದೇವ್ರ ಸಾಮಾನೆಲ್ಲ ಬೆಳಗ್ತಾ ಇದ್ದೀನಿ.
ಆ್ಯಕ್ಚುಲಿ ನಾನು ಬೆಂಗಳೂರಿಗೆ ಬಂದೆ. ನೆಕ್ಸ್ಟು ನಾನು ಜಾಸ್ತಿ ಊರಿನ ವೀಡಿಯೋ ಏನೂ ಮಾಡ್ಕೊಂಡಿಲ್ಲ. ಇನ್ನೊಂದು ಬ್ಲಾಗ್ ಬಂದರೆ ಬರ್ಬೋದು ಅಷ್ಟೇ. ಆದಷ್ಟು ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡೋದು ಮರೀತಾ ಇರ್ತೀರ, ಎಷ್ಟೋ ಜನ ವಿಡಿಯೋ ಲೈಕ್ ಮಾಡೋದು ಮರ್ತೋಗ್ತೀರ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಹಾಗೆ ಲೈಕ್ ಮಾಡ್ತೀರಲ್ವ. ಸೊ ಈಗ ನಾನು ದೇವ್ರ ಸಾಮಾನೆಲ್ಲ ಬೆಳಗ್ಕೊತಾ ಇದ್ದೀನಿ. ಇದು ಸೋಮವಾರ, ಮಂಗಳವಾರದ ಪೂಜೆಗೆ, ಅಂದರೆ ಅಮಾವಾಸ್ಯೆ ಇತ್ತಲ್ವ ಅವತ್ತು ಸೋಮವಾರ. ಸೊ ಸೋಮವಾರ ಭಾನುವಾರ ಹಿಂದಿನ ದಿನವೇ ಎಲ್ಲ ಇದು ದೇವ್ರ ಸಾಮಾನೆಲ್ಲ ಬೆಳಗಿ ಅದಾದಮೇಲೆ ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ಮತ್ತು ದೇವ್ರ ಟೈಲ್ಸ್ ಎಲ್ಲ ಒರೆಸ್ಕೊಂಡೆ. ಇನ್ನು ಅಮಾವಾಸ್ಯೆ ದಿನ ದೇವ್ರದ್ದು ಎಲ್ಲ ಏನೂ ತೊಳೆಯಂಗಿಲ್ಲ ಅಲ್ಲ, ಅದು ಕಳಶ ಎಲ್ಲ ತೆಗಿಯಂಗಿಲ್ಲ ಅಂತೇಳಿ ಭಾನುವಾರನೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಸೋಮವಾರ ನಾನು ದೇವ್ರ ಸಾಮಾನೆಲ್ಲ ಬೆಳಗಿರ್ತೀನಲ್ಲ, ಪೂಜೆಗೆಲ್ಲ ಇಟ್ಟು ಪೂಜೆ ಮಾಡ್ಬೋದು ಅಂತ. ಸೊ ಈ ರೀತಿ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಊರಲ್ಲೆಲ್ಲ ನಮ್ಮ ಕಡೆ ಎಲ್ಲ ಅಮಾವಾಸ್ಯೆ ದಿನವೇ ಹೊಸ್ಲಿಗೆ ಎಲ್ಲ ಕಾಯಿ ಒಡೆದ್ಬಿಟ್ಟು ಮಾವಿನ ಸೊಪ್ಪಿನ ತೋರಣ ಅದನ್ನೆಲ್ಲ ಕಟ್ತಾರೆ. ಆದರೆ ಬೆಂಗಳೂರಲ್ಲಿ ಆಗಲ್ಲ, ಅಂದರೆ ಯುಗಾದಿ ಹಬ್ಬದ ದಿನವೇ ಮಾವಿನ ತೋರಣ ಕಟ್ಟಿ ಒಬ್ಬಟ್ಟೆಲ್ಲ ಮಾಡ್ತಾರೆ. ಆದರೆ ನಮ್ಮ ಕಡೆ ಯುಗಾದಿ ಹಬ್ಬದ ದಿನ ತೋರಣ ಕಟ್ಟಲ್ಲ, ಅಮಾವಾಸ್ಯೆ ದಿನ ತೋರಣ ಕಟ್ಟೋದು. ಸಂಜೆ ತೋರಣ ಕಟ್ಟಿ ಹೊಸ್ಲಿಗೆ ಕಾಯಿ ಒಡೆದ್ಬಿಟ್ಟು ಹೊಸ್ಲು ಪೂಜೆ ಮಾಡಿ ಹಬ್ಬನ ಆಚರಿಸ್ತಾರೆ. ಒಂದೊಂದು ಊರ ಕಡೆ ಒಂದೊಂದು ಥರ ಡಿಫ್ರೆಂಟಾಗಿರುತ್ತೆ. ಹಾಗೆ ಇವಾಗ ನಾನು ದೇವ್ರದ್ದು ಟೈಲ್ಸ್ ಎಲ್ಲ ಒರೆಸ್ಕೊಂಡು ಅದಾದಮೇಲೆ ಫೋಟೋಸ್ ಎಲ್ಲ ಒರೆಸ್ಕೊತಾ ಇದ್ದೀನಿ. ಆಗಲೇ ಸ್ನಾನ ಮುಗಿಸ್ಕೊಂಡು ನಾನು ಕ್ಲೀನ್ ಮಾಡ್ತಾಯಿದ್ದೆ. ಸೊ ದೇವ್ರ ಮನೇಲಿ ಹೋದರೆ ಗೊತ್ತಲ್ಲ, ಈ ಸೆಕೆಗೆ ಫುಲ್ಲು ಬೆವ್ತೋಗ್ತಾ ಇದೆ, ಯಾಕೆ ಸ್ನಾನ ಮಾಡಿದ್ನಪ್ಪ ಅನ್ನೋಷ್ಟು ಬೆವ್ತೋಗ್ತಾ ಇದೆ. ಸೊ ಅದಕ್ಕೋಸ್ಕರನೇ ಸ್ವಲ್ಪ ಲೂಸ್ ಲೂಸ್ ಆಗಿರೋಂಥ ಬಟ್ಟೆನ ವೇರ್ ಮಾಡಿದ್ದೀನಿ. ಟೀ ಶರ್ಟು ಮತ್ತು ಪ್ಲಾಜೋ ಪ್ಯಾಂಟು ಅವೆಲ್ಲ ಸ್ವಲ್ಪ ಕಾಟನ್ ಇರುತ್ತೆ, ಚೆನ್ನಾಗಿರುತ್ತೆ ಗಾಳಿಗೆ ಅಂತೇಳಿ ಅದನ್ನ ವೇರ್ ಮಾಡಿ. ಸೊ ಸಂಡೇನೇ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಮಾವಾಸ್ಯೆ ಇರುತ್ತೆ ಸೋಮವಾರ ಅಂತ ಅಂದ್ಬಿಟ್ಟು. ಜಾಸ್ತಿ ಏನು ನಾನು ವೀಡಿಯೋಸ್ನ ಊರಲ್ಲಿ ಮಾಡೋಕ್ಕೋಗಿಲ್ಲ. ಆಲ್ರೆಡಿ ನಾನು ಬೆಂಗಳೂರಿಗೆ ವಾಪಸ್ ಬಂದಿದ್ದೀನಿ. ಬಂದರೆ ಇನ್ನೊಂದು ವೀಡಿಯೋ ಬರ್ಬೋದು ಅಷ್ಟೇ ಊರಿಂದು. ಜಾಸ್ತಿ ಬ್ಲಾಗ್ಸ್ ಎಲ್ಲ ಮಾಡೋಕ್ಕೋಗಿರಲಿಲ್ಲ, ಆರಾಮಾಗೆ ಇರ್ತಿದ್ದೆ. ಬ್ಯಾಂಗ್ಳೂರಲ್ಲಿ ನಾನು ನನ್ನ ಲೈಫ್ ಸ್ಟೈಲಲ್ಲಿ ಯಾವಾಗಲೂ ವೀಡಿಯೋಸ್ ಮಾಡ್ತಾ ಇರ್ತೀನಿ, ಹಾಕ್ತಾ ಇರ್ತೀನಿ. ಆದರೆ ಊರಲ್ಲಿ ಹೋದಾಗ ಆರಾಮಾಗೆ ಇರೋಣ, ಟೈಮ್ ಸ್ಪೆಂಡ್ ಮಾಡೋಣ ಅಂತೇಳಿ ನಾನು ವೀಡಿಯೋಸ್ ಏನೂ ಮಾಡೋಕ್ಕೋಗಿರಲಿಲ್ಲ. ಸೊ ಹಾಗಾಗಿನೇ ಇಷ್ಟು ಡಿಲೇ ಆಗಿದ್ದು ವೀಡಿಯೋಸು ಅಂತ ಹೇಳ್ಬೋದು.
ಈಗ ದೇವ್ರ ಸಾಮಾನೆಲ್ಲ ಬೆಳಗಿದ್ದೆ, ಅದೆಲ್ಲ ಒರೆಸಿ ಅದು ಇಟ್ಟು, ಅದಾದಮೇಲೆ ಗಂಧ ಅರಿಶಿನ ಕುಂಕುಮ ಇಟ್ಟು ಸೋಮವಾರ ಅಮಾವಾಸ್ಯೆ ಪೂಜೆಗೆ ಎಲ್ಲ ರೆಡಿ ಮಾಡಿಟ್ಟೆ. ನೆಕ್ಸ್ಟ್ ಡೇ ಬ್ಲಾಗ್ ಇದು ಸೋಮವಾರ. ಸೊ ಅದೇ ಅಮಾವಾಸ್ಯೆ ಪೂಜೆನ ಸಾಯಂಕಾಲ ಮಾಡ್ತಾರೆ ಅಂತ ಹೇಳಿದ್ನಲ್ಲ ನಮ್ಮ ಕಡೆ. ಸೊ ಹಾಗಾಗಿ ಬೆಳಗ್ಗೆನೇ ಎಲ್ಲ ಗ್ರಾಸರಿ ತಗೊಂಡು, ಮನೆ ಗ್ರಾಸರಿ ಇಲ್ಲ, ಸ್ವಲ್ಪ ಗ್ರಾಸರಿ ಎಲ್ಲ ತಗೊಂಡು, ಅದಾದಮೇಲೆ ನಾನು ಸ್ವಲ್ಪ ಬಟ್ಟೆ ಕೂಡ, ಈಗ ಯುಗಾದಿ ಹಬ್ಬಕ್ಕೆ ನಾವು ಕಂಪಲ್ಸರಿ ಹೊಸ ಬಟ್ಟೆ ಹಾಕೇ ಹಾಕ್ತೀವಿ. ಹಾಗಾಗಿ ಬಟ್ಟೆನ ನಾನು ತೊಗೊಂಡಿರಲಿಲ್ಲ, ತೊಗೊಳ್ಳೋಣ ಅಂತೇಳಿ. ಸೊ ಶಾಪ್ಗೆ ಹೋದೆ, ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ನಾನು ಯಾವಾಗಾದರೂ ನೆಕ್ಸ್ಟ್ ತೊಗೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಹಾಗೆ ಬಂದುಬಿಟ್ಟೆ. ನೆಕ್ಸ್ಟು ಪೂಜೆ ಎಲ್ಲ ಮುಗಿಸಿ ಮತ್ತು ಯುಗಾದಿ ಹಬ್ಬಕ್ಕೆ, ಬೆಂಗಳೂರಲ್ಲಿ ಯುಗಾದಿ ಹಬ್ಬಕ್ಕೆ ಅಲ್ವಾ ಚೆನ್ನಾಗಿ ಹಬ್ಬ ಆಚರಿಸೋದು, ಅದಕ್ಕೋಸ್ಕರ ಹೂವು, ಸೇವಂತಿಗೆ ಹೂವು ಎಲ್ಲ ತೊಗೊಂಡಿದ್ದೆ. ಅದನ್ನ ಎಲ್ಲ ಪೋಣಿಸ್ಬಿಟ್ಟು ನಾನು ಪೂಜೆ ಮಾಡೋಣ ಅಂತೇಳಿ ಈಗ ಬೆಳಗ್ಗೆಯಿಂದ ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಅದಾದಮೇಲೆ ದೇವ್ರ ಪೂಜೆ ಎಲ್ಲ ಮಾಡಿ ಈಗ ಹೂವನ್ನ ಪೋಣಿಸ್ಕೊತಾ ಇದ್ದೀನಿ. ಈ ಥರ ಹಾರ ಮಾಡಿ ಪೂಜೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತಲ್ವ ಪೂಜೆ, ಅದಕ್ಕೋಸ್ಕರ ಫೋಟೋಸ್ಗೆಲ್ಲ ಪೋಣಿಸ್ಕೊಂಡೆ. ನೆಕ್ಸ್ಟ್ ಡೇ ಬೆಳಗ್ಗೆ ಇದು ಮಂಗಳವಾರ ಯುಗಾದಿ ಹಬ್ಬದ ದಿನ. ನಾನು ಲೇಟಾಗೆ ಅವತ್ತೆಲ್ಲ ಕೆಲಸ ಮಾಡಿದ್ನಲ್ಲ ಅಮಾವಾಸ್ಯೆ ಪೂಜೆ ಅಂತ ಅಂದ್ಬಿಟ್ಟು ಮನೆ ಒರೆಸ್ಕೊಳ್ಳೋದು ಇದೆಲ್ಲ ಕೆಲಸಗಳಿತ್ತು. ಹೊರಗಡೆ ಗ್ರಾಸರಿ ಮತ್ತು ಬಟ್ಟೆ ಪರ್ಚೇಸು ಇದೆಲ್ಲ ಇದ್ದಿದ್ದರಿಂದ ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಬೆಳಗ್ಗೆ 5 ಗಂಟೆಗೆ ಎದ್ದೆ. 5 ಗಂಟೆಗೆ ಎದ್ದಾಗ ಆಚೆ ಬಂದಾಗ ತುಂಬಾ ಒಬ್ಬಟ್ಟು ಸ್ಮೆಲ್ ಬರ್ತಾಯಿತ್ತು. ಅಷ್ಟು ಬೇಗನೆ, ಇಷ್ಟು ಬೇಗ ಮಾಡ್ತಾಯಿದ್ದಾರೆ ಯಾರೋ ಅಂತ ಅಂದ್ಕೊಂಡು ನಾನು ಕೆಲಸಗಳನ್ನ ಶುರು ಮಾಡಿದೆ. ಸೊ ಈ ರೀತಿಯಾಗಿತ್ತು ನಮ್ಮನೆ ಯುಗಾದಿ ಹಬ್ಬದ ಪೂಜೆ ಈ ಬೆಂಗಳೂರು ಮನೇಲಿ. ಇನ್ನು ಊರಿನ ಮನೇಲಿ ಯಾವ ರೀತಿ ಆಚರಿಸ್ದೆ ಅಂತ ನೆಕ್ಸ್ಟ್ ಕ್ಲಿಪ್ಪಿಂಗ್ಸಲ್ಲಿ ಬರುತ್ತೆ. ನಮ್ಮ ಮನೇಲಿ ಈ ರೀತಿಯಾಗಿ ಸಿಂಪಲಾಗಿ ನಾನು ಯುಗಾದಿ ಹಬ್ಬಕ್ಕೆ ರೆಡಿ ಮಾಡಿದ್ದೆ. ಬೇವು ಬೆಲ್ಲ ಕೂಡ ನಾನು ಒಂದು ಬೌಲಲ್ಲಿ ಆವಾಗ ಈ ಪೂಜೆ ಮಾಡಿದಾಗ ನಾನು ಇಟ್ಟಿರಲಿಲ್ಲ ಆ್ಯಕ್ಚುಲಿ. ಅದಾದಮೇಲೆ ಬೇವು ಬೆಲ್ಲ ಇಟ್ಟು ಆಮೇಲೆ ನಮಸ್ಕಾರ ಮಾಡಿ ಆರತಿ ಬೆಳಗ್ಗೆ, ಅದಾದಮೇಲೆ ಬೇವು ಬೆಲ್ಲ ತಿಂದ್ಕೊಂಡು ಅದಾದಮೇಲೆ ಬ್ರೇಕ್ಫಾಸ್ಟ್ ಎಲ್ಲ ಏನು ಮನೇಲಿ ಮಾಡೋಕ್ಕೋಗಲಿಲ್ಲ. ಇಲ್ಲಿ ಬೇಗ ಬಿಟ್ಟರೆ ಊರಲ್ಲಿ ಕೂಡ ಹೋಗಿ ನಾವು ಅಲ್ಲಿ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಅದೇ ಎಡೆಗೆ ಅಡುಗೆನೂ ಮಾಡಿಕೊಂಡು ಟೈಮ್ ಆಗಲ್ಲ ಅಂತೇಳಿ ಬೆಳಗ್ಗೆ ಬೇಗ ಒಂದು 8 ಗಂಟೆಗೆ ಬಿಟ್ವಿ. 8 ಗಂಟೆಗೆ ಇಲ್ಲೇ ನಮ್ಮ ಮನೆ ಹತ್ರನೇ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನಾನು ಆನಿಯನ್ ದೋಸೆ ತುಂಬಾ ಇಷ್ಟಪಡ್ತೀನಿ, ಅದಕ್ಕೋಸ್ಕರ ಆನಿಯನ್ ದೋಸೆ ತಗೊಂಡು ತಿಂದ್ಬಿಟ್ಟು ಅದಾದಮೇಲೆ ಇವಾಗ ಊರ ಕಡೆ ನಮ್ಮ ಜರ್ನಿ ಶುರುವಾಗಿದೆ.
ನನಗೆ ಯಾವುದೇ ಹಬ್ಬ ಬಂತು ಅಂತ ಅಂದಾಗ, ಅದರಲ್ಲೂ ಎಸ್ಪೆಷಲಿ ಯುಗಾದಿ ಹಬ್ಬ ಬಂತು ಅಂತಂದರೆ ಊರ ಕಡೆ ಸಮಾಧಿಗಳಿಗೆಲ್ಲ ಎಡೆ ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ ಹಿರಿಯರಿಗೆ. ಅದಕ್ಕೋಸ್ಕರ ನಮ್ಮ ಮನೆಗಿಂತನೂ ತುಂಬಾ ಇಂಪಾರ್ಟೆಂಟ್ ಕೊಡ್ತೀನಿ ನಮ್ಮ ಅಜ್ಜಿ ಬಾಳಿ ಬದುಕಿರೋ ಮನೆಗೆ. ಅಲ್ಲಿ ಹೋಗ್ಬಿಟ್ಟು ನನಗೆ ಎಲ್ಲ ಕೆಲಸ ಇಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲೋಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮುಗಿಸಿ ಅದಾದಮೇಲೆ ನಮ್ಮ ತಾತ ಅಜ್ಜಿ ಸಮಾಧಿಗೆ ಹೋಗಿ ಬಂದ್ರೇ ಮನ್ಸಿಗೆ ಸಮಾಧಾನ. ಸೊ ಈಗ ಊರಿಗೆ ರೀಚ್ ಆಗ್ತಾಯಿದ್ವಿ. ನಮ್ಮ ಊರಲ್ಲಿ ಯುಗಾದಿ ಹಬ್ಬ ಅಂತಂದರೆ ಸೀರಿಯಲ್ ಸೆಟ್ಟೆಲ್ಲ ಹಾಕ್ತಾರೆ, ಇಡೀ ಊರಿಗೆಲ್ಲ ಸೀರಿಯಲ್ ಸೆಟ್ ಹಾಕ್ತಾರೆ. ನಮ್ಮನೆ ರೋಡ್ ಸೈಡು ಕೂಡ ಹಾಕಿದ್ರು. ಈ ಕಡೆ ಹಾಸ್ಪಿಟಲು ಮತ್ತು ಪೊಲೀಸ್ ಸ್ಟೇಷನು ಮತ್ತು ಈ ಕಡೆ KEB ಈ ಕಡೆ ಎಲ್ಲ ಹಾಕಿದ್ರು. ಹಾಗೆ ವೀಡಿಯೋ ಮಾಡಿಕೊಂಡೆ. ಬೆಂಗಳೂರಲ್ಲಿ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಬಂದಿದ್ವಿ. ಆದರೆ ನಮ್ಮ ಯಜಮಾನ್ರಿಗೆ ಇಲ್ಲಿ ಬ್ರೇಕ್ಫಾಸ್ಟ್ ಇಷ್ಟ ಆಗಿರಲಿಲ್ಲಂತೆ. ಮತ್ತು ಮಧ್ಯಾಹ್ನ ಅಡುಗೆ ಮಾಡೋದಕ್ಕಾಗಲ್ಲ, ಎಡೆಗೆಲ್ಲ ರೆಡಿ ಮಾಡ್ಕೋಬೇಕಲ್ಲ ಒಬ್ಬಳೇ ಅಂತ ಅಂದ್ಬಿಟ್ಟು ಇಲ್ಲಿ ಇವಾಗ ಮಧ್ಯಾಹ್ನ ಊಟಕ್ಕೆ ಊಟನ ತಗೊತಾ ಇದ್ದರು ಪಾರ್ಸಲು. ಸೊ ಇಲ್ಲಿ ನಮ್ಮ ಕಾಲೇಜ್ ಹತ್ರನೇ ಗಾಡಿ ಹಾಕಿದ್ರು, ಹಾಗೆ ವೀಡಿಯೋ ಮಾಡಿಕೊಂಡೆ. ಗೌರ್ಮೆಂಟ್ ಕಾಲೇಜಲ್ಲಿ ನಾನು ಓದಿದ್ದು. ಸೊ ಇನ್ನು ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಲಾಸ್ಟ್ ಇಯರ್ ನಾನು ಪಾಯಸ ಅನ್ನ ಸಾಂಬಾರು ಮಾಡಿದ್ದೆ. ನಮ್ಮ ಸಬ್ಸ್ಕ್ರೈಬರು ಇವು ಅವ್ರ ಹೆಸರು ಬಂದು ಸವಿತಾ ಅಂತ ಅಂದ್ಬಿಟ್ಟು, ಒಬ್ಬಟ್ಟೆ ಮಾಡ್ಬಿಡ್ಬೋದಾಗಿತ್ತಲ್ಲ ಸೀಸಾ ಅಂತ ಹೇಳಿದರು. ಅವ್ರನ್ನ ನೆನೆಸ್ಕೊಂಡು ಹೌದು ಒಬ್ಬಟ್ಟೆ ಮಾಡಿಬಿಡೋಣ ಅಂತೇಳಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಸೊ ಒಬ್ಬಟ್ಟು ಮಾಡಿ ಮತ್ತು ಅನ್ನ ಸಾಂಬಾರು ಮಾಡಿದ್ದು ಇಷ್ಟೇ ನನ್ನ ಕೈಲಿ ಮಾಡೋಕ್ಕಾಗಿದ್ದು. ಯಾಕೆಂದರೆ ಇಲ್ಲಿನೂ ಕೆಲಸ ಮಾಡಿಕೊಂಡು, ಇಲ್ಲಿ ಪೂಜೆ ಮಾಡಿಕೊಂಡು, ಅಲ್ಲೋಗಿ ಮನೆಯೆಲ್ಲ ಒರೆಸ್ಕೊಂಡು, ಅಡುಗೆ ಗ್ಯಾಪಲ್ಲಿ ಹಾಗೆ ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಳ್ಳೋದು, ಮತ್ತು ಗಂಧ ಅರಿಶಿನ ಕುಂಕುಮ ಇಟ್ಕೊಳ್ಳೋದು, ಹೀಗೆ ಅಡುಗೆ ಮಧ್ಯೆ ಕೂಡ ಏನೇನು ಕೆಲಸಗಳಾಗುತ್ತೋ ಆಗ ಹಾಗೆ ನಾನು ಕೆಲಸಗಳನ್ನ ಮುಗಿಸ್ಕೊತಾ ಇದ್ದೀನಿ. ಈಗ ಒಬ್ಬಟ್ಟು ಸಾಂಬಾರದಕ್ಕೆ, ಒಬ್ಬಟ್ಟು ಸಾಂಬಾರು ಮಾಡೋದಕ್ಕೆ ನಾನು ಒಣಮೆಣ್ಸಿನ್ಕಾಯಿ ಕೂಡ ಹುರ್ಕೊತಾ ಇದ್ದೀನಿ. ಈ ಕಡೆ ಬೆಲ್ಲನ ಕರಸ್ಕೊತಾ ಇದ್ದೀನಿ. ನಾನು ಕಡುಬು ಮಾಡ್ತಾಯಿಲ್ಲ ಆ್ಯಕ್ಚುಲಿ, ಇವತ್ತು ಹೋಳ್ಗೆ ತಟ್ತಾ ಇದ್ದೀನಿ. ಊರಲ್ಲಂತೂ ಅದು ಎಷ್ಟು ಇಷ್ಟಪಟ್ಟರು ಗೊತ್ತಾ, ಹೋಳ್ಗೆ ತುಂಬಾ ಚೆನ್ನಾಗಿತ್ತು ಅಂತ. ನಾನು ಹಾಕಿದ್ದು ಒಂದು ಗ್ಲಾಸ್ ಅಷ್ಟೇ, ನೀರು ಕುಡಿತೀವಲ್ಲ ಆ ಗ್ಲಾಸಲ್ಲಿ 1.25 ಗ್ಲಾಸಷ್ಟು ಹಾಕಿದ್ದೆ ಅಷ್ಟೇ. ಆಲ್ಮೋಸ್ಟ್ ಒಂದು ಅಷ್ಟು ಹಾಕಿದ್ರೆ ಒಂದು 12 ಹೋಳಿಗೆ ಆಗುತ್ತೆ. ಯಾಕೆಂದರೆ ನನ್ನ ಹಸ್ಬೆಂಡ್ ಮತ್ತು ಮಕ್ಕಳು, ನನ್ನ ಮಗ ಅಂತೂ ಒಂದು ಬಾಯಲ್ಲಿಡಲ್ಲ, ಮಗಳೂ ಅಷ್ಟೇ ಜಾಸ್ತಿ ತಿನ್ನಲ್ಲ. ತಿಂದರೆ ನಾನು 1 ಅಥವಾ 2 ಲಾಸ್ಟು ಸುಸ್ತು. ಹಾಗೆ ನನ್ನ ಹಸ್ಬೆಂಡ್ ಅಷ್ಟೇ ಒಂದೊಂದು ಸಲ ಒಂದು ತಿಂತಾರೆ, ಒಂದೊಂದು ಸಲ 2 ತಿಂತಾರೆ ಅಷ್ಟೇ. ಅದಕ್ಕೋಸ್ಕರ ಜಾಸ್ತಿ ಬೇಡವೇ ಬೇಡ ಅಂತೇಳಿ ಕಡಿಮೆ ಮಾಡಿದ್ದೆ. ಅಕ್ಕಪಕ್ಕದವ್ರಿಗೆಲ್ಲ ತುಂಬಾ ಇಷ್ಟ ಆಯಿತು, ಬೇಗನೆ ಖಾಲಿ ಆಯಿತು. ಇಲ್ಲಿ ಅಡುಗೆಗೂ ಇಟ್ಕೊಂಡು ನಾನು ದೇವ್ರ ಫೋಟೋಸ್ ಎಲ್ಲ ಇವಾಗ ಒರೆಸ್ಕೊತಾ ಇದ್ದೀನಿ. ಸೆಕೆ ಅಂತಂದರೆ ಹೇಳೋಂಗೆ ಇಲ್ಲ ಕಿಚನಲ್ಲಿ. ಅದಕ್ಕೆ ದೊಡ್ಡ ದೊಡ್ಡ ವಿಂಡೋಸ್ ಎಲ್ಲ ಏನಿಲ್ಲ, ಚಿಕ್ಕ ಚಿಕ್ಕದು ಮಾಡಿದರು. ಹಾಗೆ ಇದಕ್ಕೆ ಇಲ್ಲಿ ಕಿಚನ್ಗೆ ವೈಟ್ ಪೇಂಟ್ ಮಾಡಿದ್ದಾರೆ. ಅಲ್ಲಿ ದೇವ್ರ ಮನೆ ಮುಂದೆಗಡೆ ನೋಡ್ತಾ ಇರ್ಬೋದು, ಎಣ್ಣೆ ಎಲ್ಲ ಸೋರ್ಕೊಂಡು ಗೋಡೆ ಎಲ್ಲ ಹೆಂಗಾಗಿದೆ ಅಂತ ಅಂದ್ಬಿಟ್ಟು. ಸೊ ಆಗಿನ ಕಾಲದ ಅರಮನೆಗಳಿವೆಲ್ಲ. ನಾವು ಹುಟ್ಟಿ ಬೆಳೆದಿರೋ ಮನೆ ಹೇಗಿದ್ರೂ ನಾನು ಅಡ್ಜಸ್ಟ್ ಮಾಡ್ಕೊತೀನಿ, ಯಾವ ಮನೆ ಆದ್ರೂ. ಸೊ ಹಾಗೆ ನಾನು ದೇವ್ರ ಫೋಟೋಸ್ಗೆಲ್ಲ ಇಲ್ಲಿ ನಾನು ಅಡುಗೆ ಗ್ಯಾಪಲ್ಲಿ ನಾನು ದೇವ್ರ ಫೋಟೋಸ್ಗೂ ಎಲ್ಲ ಒರೆಸ್ಕೊಂಡು ಗಂಧ ಅರಿಶಿನ ಕುಂಕುಮ ಇಟ್ಕೊಂಡ್ಬಿಡೋಣ. ಆಮೇಲೆ ಸಂಜೆ ಅಂತ ಅಂದರೆ ನನ್ನ ಹಸ್ಬೆಂಡ್ ಅರ್ಜೆಂಟ್ ಮಾಡಿಬಿಡ್ತಾರೆ, ಏನಾದರೂ ಮರೆತು ಹೊಲಕ್ಕೆ ಹೋಗುವಾಗ ಮರ್ತೋಗೋ ಚಾನ್ಸಸ್ ಇರುತ್ತೆ ಅಂತೇಳಿ ಅಡುಗೆ ಮಧ್ಯದಲ್ಲಿ ನಾನು ಈಗ ದೇವ್ರ ಫೋಟೋಸ್ಗೆಲ್ಲ ಗಂಧ ಅರಿಶಿನ ಕುಂಕುಮ ಇಟ್ಟು, ಸೊ ಅದಾದಮೇಲೆ ಒಬ್ಬಟ್ಟು ಕೂಡ ಮಾಡಿದೆ. ಇವತ್ತು ನಾನು ಬಿಳಿ ಹೋಳಿಗೆ ಮಾಡಿದ್ದೀನಿ. ಅಂದರೆ ಅರಿಶಿನ ಹಾಕ್ತಿದ್ವಲ್ಲ, ಈ ಸಲ ನಾನು ಅರಿಶಿನ ಹಾಕಿಲ್ಲ. ನಮ್ಮನೇಲಿ ಯಾವಾಗಲೂ ವೈಟ್ ಕಲರ್ ಹೋಳಿಗೆನೇ ಮಾಡೋದು, ಹಾಗಾಗಿ ನಾನು ವೈಟ್ ಕಲರ್ ಹೋಳಿಗೆ ಮಾಡಿದ್ದೆ. ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂದರು. ಹಾಗೆ ಇಲ್ಲಿ ಹೋಳಿಗೆ ಸಾಂಬಾರು ಕೂಡ ರೆಡಿಯಾಗಿದೆ. ಸೊ ಸಾಂಬಾರಂತೂ ತುಂಬಾ ಟೇಸ್ಟಿಯಾಗಿತ್ತು. ಸೊ ಈಗ ಎಡೆಗೆ ಎಲ್ಲ ನಾನು ಫಸ್ಟ್ ರೆಡಿ ಮಾಡ್ಕೊತೀನಿ. ಎಡೆ ಹಾಕಿದ ಮೇಲೇ ನಾವು ಮನೆಯಲ್ಲಿ ಊಟ ಮಾಡಬೇಕು. ಸೊ ಈ ಥರ ನಮ್ಮ ಅಜ್ಜಿ ಸಂಪ್ರದಾಯ <laughs> ಮಾಡ್ಕೊಂಬಂದಾರೆ. ಇಲ್ಲ ಒಂದು ಅವ್ರಿಗೆ ಎಡೆ ಅಂದರೆ ನಾವು ಮೊದಲೆಲ್ಲ ಸ್ವಲ್ಪ ಲೇಟಾಗಿ ಬರ್ತಿದ್ವಿ ಯುಗಾದಿ ಹಬ್ಬ, ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೋಗ್ತಿದ್ವಲ್ಲ, ಆ ಟೈಮಲ್ಲಿ ಅವರು ಪಾಪ ಅಮ್ಮ ಬೆಳಗ್ಗೆನೇ ತಿನ್ಕೊಬೇಕಲ್ಲ, ಎಡೆಗೆ ಏನು ಬೇಕೋ ಅದನ್ನೆಲ್ಲ ಎತ್ತಿಟ್ಟು ತಿನ್ಕೊಳ್ಳೋರು. ಸೊ ಇವಾಗ ದೇವ್ರ ಫೋಟೋಸ್ಗೆಲ್ಲ ಹಾಗೆ ಹೂವು ಕೂಡ ಹಾಕ್ಕೊತಾ ಇದ್ದೀನಿ. ನಾನು ಬೆಂಗಳೂರಲ್ಲೇ ಹೂವು ತೊಗೊಂಬನ್ನಿ ಊರಿಗೆ, ಅಲ್ಲಿ ತುಂಬಾ ರೇಟ್ ಇರುತ್ತೆ. ಇನ್ನೂ ಒಂದು ವಾರ ಹಬ್ಬ ಇರುತ್ತಲ್ಲ, ಸಿಕ್ಕಾಪಟ್ಟೆ ಹೂವಿನ ರೇಟ್ ಇರುತ್ತೆ, ಅದು ಇಲ್ಲೇ ತೊಗೊಂಬನ್ನಿ ಅಂತ ಅಂದರೆ ಇವರು ಕೇಳಲಿಲ್ಲ. ಇಲ್ಲ ಅಂದರೆ ಶಿರಾದಲ್ಲಾದರೂ ತೊಗೊಳ್ಳಿ ಅಂತ ಹೇಳಿದೆ, ಶಿರಾದಲ್ಲೂ ತಗೊಳ್ಳಿಲ್ಲ. ಕೊನೆಗೆ ಊರಿಗೆ ಬಂದರು, ತೊಗೊಂಬಂದರು. ಊರಲ್ಲಿ ಸೇವಂತಿಗೆ ಹೂವು ಇರಲಿಲ್ಲ, ಕಲಾ ಸೇವಂತಿಗೆ ಹೂವು ಇತ್ತು. ಇದೇ ಹಾಫ್ ಆನ್ ಅವರ್ಗೆ ಒಣಗೋಗ್ಬಿಡುತ್ತೆ, ಈ ಥರದ್ದು ಯಾಕೆ ತೊಗೊಂಬಂದ್ರಿ ಅಂತ ಹೇಳ್ತಿದ್ದೆ. ಇದ್ದಿದ್ದೇ ಇದು ಸಿಕ್ಕರೆ ಸಾಕು ಅನ್ನೋ ಅಷ್ಟು ರೇಟ್ ಜಾಸ್ತಿ ಆಗಿದೆ. ಜೊತೆಗೆ ಎಲ್ಲೋ ಸೇವಂತಿಗೆ ಇರಲಿಲ್ಲ ಅಂತ ಹೇಳ್ಬಿಟ್ಟು ಇದನ್ನು ತಂದಿದ್ದರು. ನೆಕ್ಸ್ಟು ಮನೇಲಿ ಅಡುಗೆ ಎಲ್ಲ ಒಬ್ಬಟ್ಟು, ಅನ್ನ, ಸಾಂಬಾರು ಇದೆಲ್ಲ ಮಾಡಿ ಎಡೆಗೆ ಬಾಕ್ಸ್ಗೆಲ್ಲ ಹಾಕ್ಕೊಂಡು ಈಗ ನಮ್ಮ ಹೊಲಕ್ಕೆ ಬಂದಿದ್ವಿ. ಸೊ ಈಗ ಅಜ್ಜಿ ತಾತನ ಪೂಜೆ ಮಾಡಿದ್ವಿ. ಈ ಕಾಲುವೆ ನೋಡ್ತಾ ಇರ್ಬೋದು, ಈ ನಮ್ಮ ಹೊಲದಲ್ಲಿ ಅಣ್ಣ ತಮ್ಮಂದ್ರ ಮನೆ, ಅಣ್ಣ ತಮ್ಮಂದರು ಹೊಲ ಇದು. ಸ್ವಲ್ಪ ಜನ ಹೊಲಕ್ಕೆ ಬಂದು ಆಲ್ರೆಡಿ ಮನೆಗಳ ಕಟ್ಟಿದ್ದಾರೆ. ಈ ನಮ್ಮ ಹೊಲಗಳು ಕೂಡ ಆಲ್ರೆಡಿ ಸೈಟ್ಗಳಾಗ್ತಾಯಿದ್ದಾವೆ. ಆ ಲೆವೆಲ್ಗೆ ಯಾರು ಏನೂ ಬೆಳೀತಾ ಇಲ್ಲ. ಈ ಕಾಲುವೆಗಳು ನೋಡ್ತಾ ಇರ್ಬೋದು. ಮೊದಲೆಲ್ಲ ಇದು ಚಾನಲ್ ಅಂತೆ, ಮಾರಿಕಣಿವೆ ನೀರು ಬರ್ತಿತ್ತಂತೆ ಇಲ್ಲಿ. ಆವಾಗ ನಮ್ಮ ಅಮ್ಮವರೆಲ್ಲ ಚಿಕ್ಕವರಿದ್ದಾಗ ನಮ್ಮಮ್ಮ ಮತ್ತು ನಮ್ಮಮ್ಮ ಓದೇ ಇಲ್ಲ, ಇದೆಲ್ಲ ನೀರಾವರಿ ಮಾಡಿದರು. ಇಲ್ಲಿ ಬಾವಿ ಇತ್ತು, ಸೊ ಅಲ್ಲಿಂದ ಡೈ ಹೊಡಿತಾ ಇದ್ರಂತೆ ನಮ್ಮಮ್ಮ ಬಾವಿಗೆ. ನಮ್ಮಮ್ಮ ಜಾಸ್ತಿ ಮನೆ ಕೆಲಸಗಳು ಮಾಡಿಲ್ಲ, ಬರೀ ಹೊಲದಲ್ಲಿ ಎಮ್ಮೆ ಕಾಯ್ಕೊಂಡು ಬಾವಿಯಲ್ಲಿ ಈಜಾಡ್ಕೊಳ್ಳೋದು. ಈ ಚಾನಲಲ್ಲಿ ಅವಾಗ ಮಾರಿಕಣಿಮೆಯಿಂದ ನೀರು ಬರ್ತಿತ್ತಂತೆ. ಆ ಚಾನಲ್ಗಳು ಇವಾಗ ನೋಡ್ತಾ ಇರ್ಬೋದು, ನೆಲ ಸಮ ಆಗ್ತದೆ.
ಆವಾಗ ನೀರು ಸಿಕ್ಕಾಪಟ್ಟೆ ಬಿಡ್ತಾಯಿದ್ರಂತೆ ಮಾರಿಕಣಿವೆ ಡ್ಯಾಮಿಂದ ಚಾನಲ್ಗಳಿಗೆ. ಸಿಕ್ಕಾಪಟ್ಟೆ ಫಿಶ್ಗಳು ಕೂಡ ಬರ್ತಾಯಿದ್ವಂತೆ. ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ನಮ್ಮ ಹೊಲದಲ್ಲೆಲ್ಲ ನಮ್ಮಮ್ಮರು. ಇನ್ನು ನಾನು ಪೂಜೆ ಮುಗಿಸ್ಕೊಂಡು ಈಗ ವಾಪಸ್ ಮನೆಗೆ ಹೋಗ್ತಾಯಿದ್ವಿ. ಇದು ಬಂದು ನಮ್ಮ school, high school, girls high school. So ಹೋಗೋಕೆ ಮುಂಚೆನೇ ನಾನು ಪೂಜೆ ಮಾಡಿ ಮನೆಯಲ್ಲಿ ಹೋಗಿದ್ದೆ. ವೀಡಿಯೋ ಏನು ಮಾಡೋಕ್ಕೆ ಹೋಗಿರಲಿಲ್ಲ, ಏಕೆಂದರೆ ಲೇಟ್ ಆಗಿಬಿಟ್ರೆ ಕತ್ಲಾಗ್ಬಿಡುತ್ತೆ ಅಂತೇಳ್ಬಿಟ್ಟು ಹೋಗಿದ್ದೆ. ಬಂದಾದಮೇಲೆ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ನಾನು ಊರಿನ ಮನೆಯಲ್ಲಿ ಯುಗಾದಿ ಹಬ್ಬಕ್ಕೆ ಪೂಜೆ ಮಾಡಿದ್ದೆ. ಇಲ್ಲೇನು ಬೇವು ಬೆಲ್ಲ ಇಟ್ಟಿರಲಿಲ್ಲ. ಸೊ ನಮ್ಮನೆ ಗಿಡದಲ್ಲಿ ಹೂವು ಇರಲಿಲ್ಲ ಆ್ಯಕ್ಚುಲಿ, ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದ್ರು. ಇನ್ನು ಬೆಂಗಳೂರು ಮನೇಲಿ ಇಟ್ಟಿದ್ದೆ ಅಲ್ಲ, ಅದಕ್ಕೆ ಸುಮ್ಮನಾದೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಬೆಂಗಳೂರು ಮನೆ ಯುಗಾದಿ ಹಬ್ಬದ ಪೂಜೆ ಹಾಗೂ ಊರಿನ ಯುಗಾದಿ ಹಬ್ಬದ ಪೂಜೆ ಈ ರೀತಿಯಾಗಿ ನಾನು ಮಾಡ್ಕೊಂಡಿದ್ದೆ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.